Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾನಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ರಾಜಧಾನಿ ಟಿವಿನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಎಂದಿನಂತೆ ಇವತ್ತಿನ ನಮ್ಮ ಈ ಒಂದು ವಿಡಿಯೋದ ಪ್ರಮುಖವಾದ ವಿಷಯ ಏನು ಅಂತಂದರೆ, kannada ಭಾಷೆ ತಮಿಳಿನಿಂದ ಹುಟ್ಟಿದ್ದು. ತಪ್ಪು ತಿಳ್ಕೊಬೇಡಿ, ಇದು ನನ್ನ ಸ್ಟೇಟ್ಮೆಂಟ್ ಅಲ್ಲ. kannada ಭಾಷೆ ತಮಿಳಿನಿಂದ ಹುಟ್ಟಿದ್ದು ಅಂತ ಒಬ್ಬ ವ್ಯಕ್ತಿ, ಒಬ್ಬ ಹೆಸರಾಂತ ಭಾರತೀಯ ಚಲನಚಿತ್ರ ನಟ ಉತ್ಪ್ರೇಕ್ಷೆಯಿಂದ ಹೇಳ್ಬಿಟ್ಟಿದ್ದಾರೆ. ಹೌದು, ಬೇರೆ ಯಾರೂ ಅಲ್ಲ, ಅವರು ಪಂಚಭಾಷಾ ನಟರು ಕೂಡ, ಭಾರತದ ಹೆಮ್ಮೆಯ ಕಲಾವಿದರು ಕೂಡ. ಅವರು ಬೇರೆಯಾರಲ್ಲ, ಕಮಲ್_ಹಾಸನ್. ಹೌದು, KamalHaasan ಅಂದರೆ ಭಾರತೀಯರಲ್ಲೇ ಒಂದು ಖುಷಿ, ಮನೋರಂಜನೆ, ಹೆಮ್ಮೆ, ಸಾಹಸ ಎಲ್ಲದಕ್ಕೂ ಕೂಡ KamalHaasan. ಆದರೆ KamalHaasan ಅವರು ಯಾಕೆ ಒಂದೊಂದು ರೀತಿ ಈ ರೀತಿ ಭಾವೋದ್ರೇಕಿತರಾಗಿ, ಭಾವಾಭರಿತರಾಗಿ ಯಾಕೆ ಹಿಂಗೆ ಮಾತಾಡ್ತಾರೆ ಗೊತ್ತಿಲ್ಲ.
உயிரே உறவே தமிழே என்று ஆரம்பித்தேன். அதில் தமிழிலிருந்து பிறந்தது தான் உங்கள் பாஷையும்.
ಬಹುಶಃ ಕೆಲವೊಬ್ಬರಿಗೆ ಮಾತು ಅವರ ಕೊರತೆ, ಅವರ ಜ್ಞಾನದ ಕೊರತೆ ಏನೋ ಅನಿಸ್ಬಿಡುತ್ತೆ, ಅಥವಾ ಉತ್ಪ್ರೇಕ್ಷೆಗೆ ಸಿಕ್ಕಿದ ವ್ಯಕ್ತಿ ತಾನೇನೇನೋ ಮಾತಾಡ್ಬಿಡ್ತಾನೆ ಅಂತಲೂ ಗೊತ್ತಿಲ್ಲ. ಅದಕ್ಕೆ ನಾನು ಯಾವತ್ತೂ ಅವರ ವಯಸ್ಸನ್ನು ಕೂಡ ಇಲ್ಲಿ ತರೋದಿಲ್ಲ. ಅವರನ್ನು ನಾವು ಗೌರವಿಸ್ತೀವಿ, ಅವ್ರ ಕಲೆಯನ್ನು ನಾವು ಖಂಡಿತ ಹೆಮ್ಮೆ ಪಡ್ತೀವಿ. ಅವರು Karnataka ದಲ್ಲಿ, ಕನ್ನಡದಲ್ಲಿ ಅನೇಕ ಚಿತ್ರಗಳನ್ನು ನಡೆಸಿದ್ದಾರೆ. ನೆನಪಿರಲಿ ಸ್ನೇಹಿತರೆ, ಇವತ್ತೇನು ಅವರ ಥಗ್_ಲೈಫ್ ಸಿನಿಮಾ ಚೆನ್ನೈನ ಸಾಯಿರಾಮ್ ಕಾಲೇಜಿನಲ್ಲಿ ಆ ಒಂದು ನಡೆದಂಥ ಅಭಿಮಾನಿಗಳ ಒಂದು ಬಳಗದ ಒಂದು ವೇದಿಕೆಯಲ್ಲಿ ಹೆಮ್ಮೆ ಖುಷಿಯಿಂದ Karnataka ದ ಅವರ ಮತ್ತು ಕನ್ನಡದ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದ ಒಂದು ಅವಿನಾಭಾವ ಸಂಬಂಧದ ಬಗ್ಗೆ ಮಾತಾಡ್ತಾ KamalHaasan ಅವರು ಹೇಳಿದಂತಹ ಹೇಳಿಕೆ ಇವತ್ತು ಕನ್ನಡಿಗರ ಮನಸ್ಸಿನಲ್ಲಿ ನೋವನ್ನುಂಟು ಮಾಡಿದೆ. ಯಾಕೆ ನೋವನ್ನುಂಟು ಮಾಡಿದೆ ಅಂತಂದರೆ, ಅವರು ಮಾತಾಡಿದ ಮಾತಿನಲ್ಲಿ ಒಂದು ವಾಕ್ಯ ಇತ್ತು, ಆ ವಾಕ್ಯದಲ್ಲಿತ್ತು ವಿಷ. ಕನ್ನಡಿಗರ ಪಾಲಿಗೆ ಅದು ಘನಘೋರ ವಿಷ. ಹೌದು, ಅವ್ರು ಹೇಳಿದರು ನಮ್ಮ ತಮಿಳಿನಿಂದಲೇ ನಿಮ್ಮ kannada ಹುಟ್ಟಿತ್ತು ಅಂತ. ಇದು ಯಾವ ಒಂದು ಸಂಬಂಧ, ಯಾವ ಒಂದು ಆಧಾರ, ಏನು ಹೇಳ್ತಾ ಇದ್ದಾರೆ ಇವರು? ನೋಡಿ, ದ್ರಾವಿಡ ಭಾಷೆಗಳು ದಕ್ಷಿಣ ಭಾರತದ ಒಂದು ಹೆಮ್ಮೆ ಮತ್ತು ಒಂದು ಮಹಾನ್ ವೇದಿಕೆ. ಇಲ್ಲಿ kannada, ತಮಿಳು, ತೆಲುಗು, ಮಲಯಾಳಿ, ತುಳು, ನಮ್ಮ ಒಂದು ಕೊಡಗಿನ ಕೊಡವ ಭಾಷೆಗಳು, ಎಲ್ಲ ಭಾಷೆಗಳು ಸೇರಿದಂತೆ ದ್ರಾವಿಡ ಭಾಷೆಗಳು. ನಾವು ಹಿಂದಕ್ಕೆ ಹೋಗ್ಬಿಟ್ರೆ ನಮಗೆ ಹಲ್ಮಿಡಿ ಶಾಸನಕ್ಕಿಂತ ಹಿಂದಿನ ಶಾಸನಗಳು ಕೂಡ Karnataka ದಲ್ಲಿ ಕನ್ನಡದಲ್ಲಿ ಕನ್ನಡದ ಶಾಸನಗಳು, ಭಾಷೆ, ಲಿಪಿ ಇರುವಂಥದ್ದು ನಮಗೆ ಸಿಗುತ್ತೆ. ಸೊ ಹಾಗಾಗಿ ನಾವು ಇವತ್ತು ಹುಟ್ಟಿರುವಂಥ KamalHaasan ಅವರ ಜ್ಞಾನದ ಭಾಷೆಯ ಇದೆ ಅಲ್ವಾ, ಅದರಿಂದ ಕನ್ನಡ ಹುಟ್ಟಿಲ್ಲ. ಕನ್ನಡಿಗರು ಯಾವುದೇ ರೀತಿ ವಿಷಾದವನ್ನು ವ್ಯಕ್ತಪಡಿಸ್ಬೋದು, ಇಂಥವ್ರ ಬಗ್ಗೆ ಜಾಸ್ತಿ ನೊಂದ್ಕೊಳ್ಳುವಂಥ ಅಗತ್ಯ ಇಲ್ಲ, ಕನ್ನಡಿಗರು ನೊಂದ್ಕೊಳ್ಳುವಂಥ ಅಗತ್ಯ ಇಲ್ಲ. ಹೌದು, ಕೆಲವೊಂದು ಸರಿ ಕೆಲವೊಬ್ಬರ ಮಾತುಗಳನ್ನು ನಾವು ಮಹತ್ವ ಕೊಟ್ಟಷ್ಟು ನಮಗೆ ನೋವಾಗುತ್ತೆ, ನಮ್ಗೆ ಅವಮಾನ ಆಗುತ್ತೆ. ಅಲಕ್ಷ್ಯ ಮಾಡೋಣ, ಅದನ್ನು ಉಪೇಕ್ಷೆ ಮಾಡಬೇಡ. ಯಾಕೆ ಹೇಳಿ? ಅದಕ್ಕೂ ಇದಕ್ಕೂ ಏನು ಸಂಬಂಧ? Karnataka ದಲ್ಲಿ ಕನ್ನಡಕ್ಕೆ ಎಲ್ಲೆಲ್ಲ ಮಾನ್ಯತೆ ಸಿಕ್ಕಿದೆ, ಕನ್ನಡದ ತೂಕ ಏನು, ಘನತೆ ಏನು ಅನ್ನೋದನ್ನು ಕನ್ನಡಿಗರು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಸಾಕು. ಆ ವೇದಿಕೆಯಲ್ಲಿ ಶಿವರಾಜ್ ಕುಮಾರ್ ಅವರಿದ್ದರು, ಕರುನಾಡ ಚಕ್ರವರ್ತಿ ಸೆಂಚುರಿ ಸ್ಟಾರ್ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಅಲ್ಲಿದ್ದರು. ಅವರನ್ನು ತಮ್ಮ, ನಾನು ಅವ್ರ ಚಿಕ್ಕಪ್ಪ ಅಂತ ಕೂಡ ಹೇಳ್ತಾ ಇದ್ರು. ಆಕಸ್ಮಿಕವಾಗಿ ಅವ್ರ ಬಾಯಿಂದ ಒಂದು ಉತ್ಪ್ರೇಕ್ಷೆಯಾಗಿ ಆ ಒಂದು ಮಾತು ಬಂತು, ನಮ್ಮ ತಮಿಳಿನಿಂದಲೇ ನಿಮ್ಮ ಕನ್ನಡ ಭಾಷೆ ಹುಟ್ಟಿದೆ ಅಂತ. ಇರಲಿ, ಅದು ಅವ್ರಿಗೆ ಸೇರಿದ್ದು. ಆದರೆ ಯಾವತ್ತೂ ಇಲ್ಲ, ಎಂದಿಗೂ ಇಲ್ಲ, ಕನ್ನಡ ಸ್ವತಂತ್ರ ಭಾಷೆ. ನಾವು ಹಾಗೆ ನೋಡೋಕ್ಕೋದ್ರೆ ಇವತ್ತಿನ ಮರಾಠಿ ಭಾಷೆಯಲ್ಲಿ ಮೊದಲ ಅಕ್ಷರ ಬರೋದು ಕನ್ನಡದ್ದು ಅಂತಾರೆ, ಮೊದಲಿನ ಶಬ್ದವೇ ಕನ್ನಡದ್ದು ಬರುತ್ತೆ ಅಂತ ಹೇಳ್ತಾರೆ. ನಾವು ಎಲ್ಲರ ಜೊತೆನೂ ಇದ್ದೀವಿ, ಕನ್ನಡ ಎಲ್ಲ ಜೊತೆಗಳಲ್ಲೂ ಇದೆ, ತೆಲುಗಿನ ಸಹೋದರ ಭಾಷೆ ನಾವು. ಹಾಗಾಗಿ ಇವತ್ತು ನಾವು ಕನ್ನಡಿಗರು ಯಾವುದೇ ರೀತಿ ಒಂದು ಮಾನಸಿಕ ಖಿನ್ನತೆಗೆ ಸಿಗೋದು ಬೇಡ. ಆದರೆ ಎಲ್ಲೋ ತುಂಬ ನೋವಾಗುತ್ತೆ, ಎಲ್ಲೋ ನಮ್ಮ ಎದೆಗೆ ಕತ್ತಿ ಇರಿದಂಗಾಗುತ್ತೆ, ನಮ್ಮ ಸ್ವಾಭಿಮಾನಕ್ಕೆ ಕುತ್ತು ಬಂದಂಗಾಗುತ್ತೆ. ಇದನ್ನು ಕೇಳಿ ನಾವು ಯಾರು ಕನ್ನಡಿಗರು ಸುಮ್ಮನಿಲ್ಲ, ಸುಮ್ಮನಿರೋದೂ ಇಲ್ಲ. KamalHaasan ಅವರೇ, ದಯಮಾಡಿ, ನೀವು ರಾಜಕೀಯ ಪಕ್ಷದಲ್ಲಿದ್ದೀರಿ, ನೀವು ಒಂದು ಭಾರತದ ಒಂದು ಹೆಮ್ಮೆಯ ನಟ ಕೂಡ. ನಿಮ್ಮ ಎಲ್ಲ ನೃತ್ಯ ಆಗಲಿ, ಸಾಹಸ ಆಗಲಿ, ನಿಮ್ಮ ನಿರ್ದೇಶನ ಆಗಲಿ, ನಿಮ್ಮ ಸಿನಿಮಾದ ಇಡೀ ಜೀವನವನ್ನು ನಾವು ಹೆಮ್ಮೆ ಪಡ್ತೀವಿ, ಗೌರವಿಸ್ತೀವಿ. ಬಹಳ ಸಣ್ಣ ವಯಸ್ಸಿಗೆ, ಚಿಕ್ಕ ವಯಸ್ಸಿಗೆ ನೀವು ಒಂದು ಚಲನಚಿತ್ರರಂಗಕ್ಕೆ ಬಂದು ಅನೇಕ ಸಾಧನೆಗಳನ್ನು ಮಾಡಿದ್ದೀರಿ. ಈ ಥಗ್ ಲೈಫ್ನ ನಿರ್ದೇಶನದ ಮಣಿರತ್ನಂ ಅವರ ಮೊದಲ ನಿರ್ದೇಶನದ ವೇದಿಕೆ ಕನ್ನಡ ಪಲ್ಲವಿ ಅನ್ನು ಪಲ್ಲವಿ ಅವರ ಅದ್ಭುತವಾದಂಥ ಕನ್ನಡದ ಚಿತ್ರ ಸ್ವಾಮಿ. ನಿಮ್ಮ ಅಣ್ಣ ಚಾರು ಹಾಸನ್ ಅವರಿಗೆ ತಬರನ ಕತೆ ಕನ್ನಡದಲ್ಲಿ ಸಿಕ್ಕಂಥ ಮಾನ್ಯತೆ, ಪುರಸ್ಕಾರ, ಬಹುಮಾನ, ರಾಷ್ಟ್ರ ಪ್ರಶಸ್ತಿ ಬಂತು.
ಹಾಗೇನೆ ಸುಹಾಸಿನಿಯವರು, ಚಾರುಹಾಸನ್ ಅವರ ಪುತ್ರಿ, ಕನ್ನಡದ ಹೆಮ್ಮೆಯ ತಾರೆ. ಇವೆಲ್ಲವನ್ನ ನಾವು ನೋಡಿದ್ರೆ ಕನ್ನಡಕ್ಕೆ ನಿಮಗೆ ಸಂಬಂಧ ಇದೆ, Karnataka ಕ್ಕೆ ನಿಮಗೆ ಸಂಬಂಧ ಇದೆ. ಆದರೆ ಎಲ್ಲೂ ತಮಿಳಿಗೂ ಕನ್ನಡಕ್ಕೂ ಹುಟ್ಟಿನ ಸಂಬಂಧ ಇಲ್ಲ ಸ್ವಾಮಿ, ಇಲ್ಲ. ಇದ್ರ ಬಗ್ಗೆ ಕನ್ನಡದ ಹೋರಾಟಗಾರರು ಬಹಳಷ್ಟು ವಿರೋಧವನ್ನು ಮಾಡ್ತಾ ಇದ್ದಾರೆ, ಖಂಡಿಸ್ತಾ ಇದ್ದಾರೆ.
ಹಂಗೆ ಕಮಲ್_ಹಾಸನ್ ನಾನು ಹೇಳ್ತಾ ಇದ್ದೀನಿ, ನೀನು ತಮಿಳು ಬಗ್ಗೆ ಏನು ಬೇಕಾದ್ರೂ ಹೇಳ್ಕೊ, ಆದರೆ ನನ್ನ ಕನ್ನಡದ ವಿಚಾರಕ್ಕೆ ಬಂದರೆ ನಿನ್ನ ಮಾನ ಕಳ್ಕೋಬೇಕಾಗತ್ತೆ. ಅಲ್ಲಿ ಬರಬೇಡ, ಕನ್ನಡದ ಬಗ್ಗೆ ಮಾತಾಡಬೇಡ. ಕನ್ನಡದ ಬಗ್ಗೆ ಗೊತ್ತಿದ್ದೋ ಮಾತಾಡಿದ್ರೆ ಪೂರ ಇಲ್ಲ, ನಿಮಗೇನು ಅರಿವೇ ಇಲ್ಲ ಕನ್ನಡದ ಬಗ್ಗೆ, ಸಾಮಾನ್ಯ ಜ್ಞಾನವೂ ಇಲ್ಲದ ಕಮಲ್_ಹಾಸನ್. ನೀನೇನು ಕನ್ನಡದ ಭಾಷಾ ತಜ್ಞ ಅಲ್ಲ, ಇಲ್ಲ ಇತಿಹಾಸ ತಜ್ಞರು ಅಲ್ಲ. ಆಗಿರುವಾಗ ನಿಮ್ಗೇನು ಗೊತ್ತಿದೆ ಕಮಲ್_ಹಾಸನ್ ಅವರೇ? ಹಾಗಾಗಿ ಆ ಮಾತನ್ನು ವಾಪಸ್ ತಗೊಳ್ಳಿ, ಆ ಮಾತನ್ನು ವಾಪಸ್ ತಗೊಳ್ಳಿ. ಹೇಗೋ ಈಗ ತಮಿಳುನಾಡು ಮತ್ತು Karnataka ದ ಬಗ್ಗೆ ಒಂದಷ್ಟು ಬಾಂಧವ್ಯಗಳು ಬೆಳೀತಿರುವಾಗ ಆ ಎರಡು ರಾಜ್ಯಗಳ ಮಧ್ಯದಲ್ಲಿ ಭಾಷಾ ಬಾಂಧವ್ಯದಿಂದ ಬೆಂಕಿ ಹಚ್ಚುವ ಕೆಲಸವನ್ನು ಮಾಡಬೇಡಿ. ಭಾಷೆ ಅನ್ನೋದು ಪ್ರತಿಯೊಬ್ಬರಿಗೂ ಭಾವನಾತ್ಮಕವಾದ ವಿಚಾರ. ತನ್ನ ಭಾಷೆ ಬಗ್ಗೆ ಯಾರಾದರೂ ಮಾತಾಡಿದಾಗ ನಮ್ಮ ಮನಸ್ಸು ಕೆರಳುತ್ತೆ. ಹಾಗಾಗಿ ಇನ್ನೊಮ್ಮೆ ನಿಮಗೆ ಇದು ವಾರ್ನಿಂಗ್ ಅಂತ ಬೇಕಾಗುತ್ತೆ, ಎಚ್ಚರಿಕೆ ಅಂತ ತಿಳ್ಕೊಳ್ಳಿ. ಬೇಕಾದರೆ ನನ್ನ ಭಾಷೆ ಬಗ್ಗೆ ಮಾತಾಡಬೇಡಿ ಅಂತ ಹೇಳಿ ಕಮಲ್_ಹಾಸನ್ ಅವ್ರಿಗೆ ನೇರವಾಗಿ ಎಚ್ಚರಿಕೆ ಕೊಡ್ತೀನಿ.
ಕಮಲ್_ಹಾಸನ್ ಅವರು ಇತ್ತೀಚೆಗೆ ಕನ್ನಡಿಗರ ಬಗ್ಗೆ, Karnataka ದ ಬಗ್ಗೆ, ಕನ್ನಡಕ್ಕಿಂತ ತಮಿಳೇ ಶ್ರೇಷ್ಠ, ತಮಿಳು ಹುಟ್ಟಿದ ಮೇಲೆ ಕನ್ನಡ ಬಂದಿರುವಂಥದ್ದು ಅನೇಕ ಹೇಳಿಕೆಗಳನ್ನು ಕನ್ನಡದ ವಿರುದ್ಧ ಕೊಟ್ಟಿದ್ದಾರೆ. ಅದ್ರ ವಿರುದ್ಧ ಇವತ್ತು KannadaRakshanaVedike ತೀವ್ರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. Karnataka ದಲ್ಲಿ ಸಂಪಾದನೆ ಬೇಕು, ನಿಮಗೆ ಸಿನಿಮಾ ಓಡಿಸ್ಬೇಕು, Karnataka ದಲ್ಲಿ ಕನ್ನಡಿಗರ ಬಗ್ಗೆ, ಕನ್ನಡದ ಬಗ್ಗೆ ಅವಹೇಳನೆಯನ್ನು ಮಾಡ್ತಾ ಇದ್ದೀರಾ. ಇವತ್ತು ಇಬ್ಬೂಸ್ ಕಲ್ಯಾಣ ಮಂಟಪದಲ್ಲಿ ತಗ್ಗು ಸಿನಿಮಾ ಪ್ರಚಾರಕ್ಕೆ ಬಂದಾವಾಗ ನಿಮಗೆ ಮಷಿಯನ್ನು ಬಡಲಿಕ್ಕೆ KannadaRakshanaVedike ಸಿದ್ಧವಾಗಿ ಬರುವುದರ ಮುಂಚೆ ನೀವು ಇಲ್ಲಿಂದ ಕಾಲ್ಕಿತ್ತೀರಾ. ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ಕನ್ನಡಿಗರ ಬಗ್ಗೆ, ಕನ್ನಡದ ಬಗ್ಗೆ ಮಾತಾಡಿದರೆ ನಿಮ್ಮ ವಿರುದ್ಧ ತೀವ್ರವಾದ ಹೋರಾಟ ಮತ್ತು ನಿಮ್ಮ ಸಿನಿಮಾವನ್ನು Karnataka ದಿಂದ ಬ್ಯಾನ್ ಮಾಡಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ವಿರೋಧಿ ಕಮಲಾಸನ್ಗೆ ಹೇಳಿ ಧಿಕ್ಕಾರ, ಕನ್ನಡ ವಿರೋಧಿ ಕಮಲಾಸನ್ಗೆ ಹೇಳಿ ಧಿಕ್ಕಾರ, ಕನ್ನಡ ವಿರೋಧಿ ಕಮಲಾಸನ್ಗೆ, ಕನ್ನಡ ಅವಹೇಳನ ಮಾಡುತ್ತಿರುವ ಕಮಲಾಸನ್ಗೆ, ಕನ್ನಡವನ್ನು ಅವಹೇಳನ ಮಾಡುತ್ತಿರುವ ಕಮಲಾಸನ್ಗೆ ಧಿಕ್ಕಾರ.
ಏ ಕನ್ನಡ ಐತೆ. ಏ ಹಂಗೆ ಮುಂದೆ ಹೋಗು. ಕನ್ನಡ ಇಲ್ಲದ ಬ್ಯಾನರ್ಗೆ.
ಕನ್ನಡಿಗರನ್ನ ಅವಮಾನ ಮಾಡುತ್ತಿರುವ ಕಮಲಾಸನ್ಗೆ.
ಕನ್ನಡ ಇಲ್ಲದ ಬ್ಯಾನರ್ಗೆ, ಕನ್ನಡವೇ ಇಲ್ಲದ ಬ್ಯಾನರ್ಗೆ.
ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ
ಧಿಕ್ಕಾರ ಧಿಕ್ಕಾರ.
ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ.
kannada ಇಲ್ಲ, kannada ಇಲ್ಲ ಅನ್ನಲೇ. ಧಿಕ್ಕಾರ ಧಿಕ್ಕಾರ. ಕನ್ನಡವಿಲ್ಲದ ಬ್ಯಾನರ್ಗೆ, ಕನ್ನಡವಿಲ್ಲದ ಕನ್ನಡಕ್ಕೆ.
ಕನ್ನಡಿಗರನ್ನ ಅವಮಾನ ಮಾಡಿ ಕನ್ನಡದ ಬಗ್ಗೆ ಅವಹೇಳನ ಮಾಡ್ತಿರುವ ಕಮಲ್ ಹಾಸನ್ ವಿರುದ್ಧವಾಗಿ ಇವತ್ತೇನು ಎಸ್ ಚೌಟ್ರಿಯಲ್ಲಿ ಅವರ ಸಿನಿಮಾ ಪ್ರಮೋಷನ್ಗಾಗಿ ಬಂದಂತ ಕಮಲ್ ಹಾಸನ್ ಇಲ್ಲಿಂದ ನಮ್ಗೆ ತಡವಾಗಿ ಮಾಹಿತಿ ಬಂತು. ಇಲ್ಲಿ ಅವಸರದಲ್ಲಿ ಕೆಲಸ ಮುಗಿಸ್ಕೊಂಡು ಹೊರಟಿದ್ದಾರೆ. ಈ ಬ್ಯಾನರ್ ಅರ್ಧ ಹಾಕೋದ್ರ ಮುಖಾಂತರ ಕನ್ನಡಿಗರ ಆಕ್ರೋಶವನ್ನ ಇವತ್ತು ವ್ಯಕ್ತಪಡಿಸ್ತಾ ಇದೀವಿ. ಕಮಲ್ ಹಾಸನ್ ಚಿತ್ರ ಬೆಂಗಳೂರಲ್ಲಿ ರಿಲೀಸ್ ಆಗಕ್ಕೆ Karnataka ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಳಗ ಯಾವತ್ತು ಬಿಡೋದೇ ಇಲ್ಲ. ಇದೇ ರೀತಿಯಾಗಿ ಇವರು ಪದೇ ಪದೇ ಕನ್ನಡಿಗರನ್ನ ಕೆಣಕುವಂತ ಕೆಲಸ ಕಮಲ್ ಹಾಸನ್ ಮಾಡ್ತಾನೆ ಇದ್ದಾರೆ. ಅವ್ರ ಸಿನಿಮಾ ಪ್ರಮೋಷನ್ ಆಗ್ಬೇಕಾದ್ರೆ, ಸಿನಿಮಾ ಗೆಲ್ಬೇಕಾದ್ರೆ ಕನ್ನಡಿಗರಿಗೆ ಬೆಂಕಿ ಹಚ್ಚೋದು, ಕನ್ನಡಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಕಮಲ್ ಹಾಸನ್ ಮಾಡ್ತಾನೆ ಇರ್ತಾನೆ. ಹಾಗಾಗಿ Karnataka ದಲ್ಲಿ ಸಿನಿಮಾ ರಿಲೀಸ್ ಆಗೋದಕ್ಕೆ ಕನ್ನಡಿಗರು ಬಿಡೋದಿಲ್ಲ. ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ. ಅವಸರದಲ್ಲಿ ನಿಮ್ ಪ್ರಮೋಷನ್ ಮುಗಿಸ್ಕೊಂಡು ಹೋಗಿದ್ಯಾ, ನಮಗೇನಾದ್ರೂ ಮುಂಚಿತವಾಗಿ ಗೊತ್ತಾಗಿದ್ರೆ ನೀನು ಮುಖಕ್ಕೆ ಮಸಿ ಬೀಳ್ತಾ ಇದ್ವಿ ಕಮಲ್ ಹಾಸನ್ ಅವರೇ. ಎಚ್ಚರಿಕೆ ಇರ್ಲಿ, ಕನ್ನಡದ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರ ಎಚ್ಚರ.
kannada ವಿರೋಧಿ ಕಮಲ್ ಹಾಸನ್ಗೆ, kannada ವಿರೋಧಿ ಕಮಲ್ ಹಾಸನ್ಗೆ, kannada ವಿರೋಧಿ ಕಮಲ್ ಹಾಸನ್ಗೆ, kannada ವಿರೋಧಿ.
ಒಟ್ಟಾರೆ ನಾನು ಹೇಳೋದಿಷ್ಟೇ, ಕನ್ನಡಿಗರು ಯಾವುದು ಇಂಥ ಹೇಳಿಕೆಗಳಿಗೆ ಕಿವಿನೂ ಕೊಡಬೇಡಿ, ಮನಸ್ಸು ಕೊಡಬೇಡಿ. ಯಾರೋ ಹೇಳಿದ್ರು ಅಂತೇಳಿ ನಾವು ಇತಿಹಾಸ ಕೆಡೋದಿಲ್ಲ, ಯಾರೋ ಹೇಳಿದ್ರಂತ ನಮ್ಮ ಚರಿತ್ರೆ ಹಾಳಾಗೋಗೋದಿಲ್ಲ. ನಾವ್ಯಾರು ಅನ್ನೋ ಪ್ರಜ್ಞೆ ಮೊದಲು ನಮಗಿರಬೇಕು, ನಾವ್ಯಾರು ಅನ್ನೋ ಸ್ಪಷ್ಟತೆ ನಮಗಿರಬೇಕು, ನಾವೇನು ಅನ್ನುವಂಥದ್ದು ನಿಜವಾದ ವಾಸ್ತವತೆ ನಾವು ಅರ್ಥ ಮಾಡ್ಕೊಂಡಿರ್ಬೇಕು. ಯಾರೋ ಒಂದು ಕಲ್ಪನಾತೀತ ವಿಚಾರಗಳಿಗೆ, ಯಾರೋ ಒಂದು ಊಹೆಗೆ ನಾವು ಆಕಾರ ಸ್ವರೂಪ ಕೊಡೋದು ಬೇಡ. ಅವ್ರನ್ನ ಉಪೇಕ್ಷೆ ಮಾಡಿ, ನಿರ್ಲಕ್ಷ್ಯ ಮಾಡಿ. ಹಿರಿಯರು ಜ್ಞಾನ ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು, ಹಾಗಾಗಿ ಕನ್ನಡಿಗರು ಯಾವುದೇ ರೀತಿ ನೊಂದ್ಕೊಳ್ಬೇಡಿ ಅಂತ ಹೇಳ್ತಾ ನಾನು ಮತ್ತಷ್ಟು ವಿಡಿಯೋಗಳ ಜೊತೆ ನಿಮ್ಗೆ ಸಿಗ್ತೀನಿ. ಇದೇ ರೀತಿ ನಿಮ್ಮ ಪ್ರೋತ್ಸಾಹ ನಮ್ಮ ವಾಹಿನಿಗೆ ಇರಲಿ ಅಂತ ಹೇಳ್ತಾ ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.